ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಇಂದಿನ ಸುದ್ದಿಗಳ ಮುನ್ನೋಟ. ಗೋಹತ್ಯೆ ನಿಷೇಧ ಮಸೂದೆ ಸ್ವಾಗತಿಸಿ ವಿವಿಧೆಡೆ ಗೋಪೂಜೆ ಸಂಭ್ರಮ. ಗಣ್ಯರೆಂದರು ಸರ್ಕಾರದ ನಿರ್ಧಾರ ಅನುಪಮ. ರಸ್ತೆಗೆ ಬಿದ್ದ ಮರ ತೆಗೆಯೋರೇ ಇಲ್ಲ, ಇಲಾಖೆಯಿಂದ ನಿರ್ಲಕ್ಷ್ಯ ನಿರ್ಲಕ್ಷ್ಯ. ಸಾಗರ ಹೊಸನಗರ ನಡುವಿನ ಕಲ್ಕೊಪ್ಪದ ಬಳಿ ಮರದ ದೊಡ್ಡ ಟೊಂಗೆಯೊಂದು ರಸ್ತೆಗೆ ಬಿದ್ದು ವಾರವೇ ಕಳೆದಿದೆ. ಆದರೆ ರಸ್ತೆ ನಿರ್ವಹಣೆಯ ಜವಾಬ್ದಾರಿ ಹೊತ್ತಿರುವ ಇಲಾಖೆ ಇದು ತಮಗೆ ಸಂಬಂಧವೇ ಇಲ್ಲ ಎನ್ನುವ ರೀತಿ ಮೌನವಾಗಿ ಬಿಟ್ಟಿದೆ. ಇದು ಇಂದಿನ ಕತೆ ಮಾತ್ರವಲ್ಲ, ಅನೇಕ ಬಾರಿ ಇಂತಹ ಮರಗಳು ರಸ್ತೆಯ ಮಧ್ಯೆವರೆಗೂ ಬಿದ್ದು ಅಪಾಯ ಸೂಚಿಸುತ್ತಿದ್ದರೂ ಗಮನ ಹರಿಸುವವರಿಲ್ಲ. ಹಾಗಾದರೆ ಇಲಾಖೆಯ ಜವಾಬ್ದಾರಿ ಏನು ಎನ್ನುವ ಪ್ರಶ್ನೆ ಈಗ ಸಾರ್ವಜನಿಕರ ಮುಂದಿದೆ. ಕರ್ನಾಟಕ ರಾಜ್ಯ ಸರ್ಕಾರ ಗೋಹತ್ಯೆ ನಿಷೇಧ ಮಸೂದೆಯನ್ನು ಅಂಗೀಕರಿಸಿರುವ ಬೆನ್ನಲ್ಲೇ ಅದನ್ನು ಸ್ವಾಗತಿಸಿ ವಿವಿಧ ಕಡೆಗಳಲ್ಲಿ ಗುರುವಾರ ಬೆಳಗ್ಗೆ ಗೋಪೂಜೆ ನಡೆಸಿ ಗೋಪ್ರೇಮಿಗಳು ಸಂಭ್ರಮಿಸಿದರು. ಭಾರತೀಯರ ಜೀವನವಾಗಿರುವ ಗೋವುಗಳ ರಕ್ಷಣೆಗೆ ಸರ್ಕಾರ ಮುಂದಾಗಿರುವುದನ್ನು ಶ್ರೀ ರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರು, ಮೂಲೆಗದ್ದೆ ಸದಾನಂದ ಶಿವಯೋಗಾಶ್ರಮದ ಶ್ರೀ ಅಭಿನವ ಚನ್ನಬಸವ ಸ್ವಾಮೀಜಿ ಸೇರಿದಂತೆ ಅನೇಕ ಗಣ್ಯರು ಅಭಿನಂದಿಸಿದ್ದಾರೆ. ಗುರುವಾರ ಬೆಳಗ್ಗೆ ಇಲ್ಲಿನ ಸಾಗರ ಹೋಟೆಲ್ ವೃತ್ತದಲ್ಲಿ ಬಿಜೆಪಿಯಿಂದ ಗೋಪೂಜೆ ನಡೆಯಿತು. ಬಿಜೆಪಿಯ ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜ್ ಸರ್ಕಾರ ಕೈಗೊಂಡಿರುವ ಉತ್ತಮ ನಿರ್ಧಾರವನ್ನು ಸ್ವಾಗತಿಸಿ ಮಾತನಾಡಿದರು. ಕೆಆರ್ ಗಣೇಶ್ ಪ್ರಸಾದ್ ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಗೋಹತ್ಯೆ ನಿಷೇಧ ಕಾಯ್ದೆಯನ್ನು ಸರ್ಕಾರ ಅಂಗೀಕರಿಸಿರುವುದು ನಮಗೆ ತುಂಬ ಸಂತೋಷವಾಗಿದೆ. ಕಳೆದ 25 ವರ್ಷಗಳಿಂದ ಶ್ರೀ ರಾಮಚಂದ್ರಾಪುರ ಮಠವು ಶ್ರೀ ರಾಘವೇಶ್ವರ ಭಾರತಿ ಶ್ರೀಗಳ ನೇತೃತ್ವದಲ್ಲಿ ವಿವಿಧ ಗೋ ಸಮ್ಮೇಳನಗಳು ಹಾಗೂ ಗೋಯಾತ್ರೆಗಳನ್ನು ಮಾಡಿದ್ದು, ಅದೇ ರೀತಿ ಅಭಯಾಕ್ಷರಗಳನ್ನು ಮಾಡಿದ್ದು ನಮಗೆ ಧನ್ಯತೆ ಕ್ಷಣ ಅಂತ ನಾವು ಭಾವಿಸ್ತೇವೆ.
ನಮಸ್ಕಾರ.